ಓಂ ಗನ್ ಗಣಪತಿ ನಮಃ. ಪಾಪುಲರ್ ಕನ್ನಡ ಟಿವಿ ಚಾನೆಲ್ನ ಎಲ್ಲ ವೀಕ್ಷಕರಿಗೂ ಸುಮಾ ದೀಪಕ್ನ ನಮಸ್ಕಾರಗಳನ್ನು ತಿಳಿಸುತ್ತಾ, ಹಾಗೆ ಹಿಂದೂ ಧರ್ಮದ ಸನಾತನ ಸಂಸ್ಕೃತಿ ಆಚಾರ ವಿಚಾರಗಳ ಬಗ್ಗೆ ತಿಳಿದುಕೊಳ್ಳಬೇಕಾದ್ರೆ ನೀವು ಈ ಕೂಡಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ವೀಕ್ಷಕರೇ, ಈಗಾಗಲೇ 2024ರ ವಾರ್ಷಿಕ ಭವಿಷ್ಯ ಪರಿಶೀಲಿಸಿದ್ದೀರಾ, ಅದೇ ರೀತಿಯಾಗಿ ಮಾಸ ಭವಿಷ್ಯ ಕೂಡ ಪರಿಶೀಲಿಸ್ತಾ ಬರ್ತಾ ಇದ್ದೀರಾ. ಖಂಡಿತ ತುಂಬಾ ಸಂತೋಷ. ಹಾಗೆ ಬರುತ್ತಿರುವಂತಹ ಜುಲೈ ಮಾಸ 2024ರ ಜುಲೈ ಮಾಸದಲ್ಲಿ ನಮ್ಮ ದ್ವಾದಶಿ ರಾಶಿ ಫಲಗಳಲ್ಲಿ ಒಂದಾಗಿರುವಂತಹ ಒಂದು ಸಿಂಹ ರಾಶಿ ಅದು ಯಾವ ರೀತಿಯಾಗಿ ನಮಗೆ ಫಲ ನೀಡಲಿದೆ ಈ ಒಂದು ಮಾಸ ಎಂಬುದು ನೋಡೋಣ. ಖಂಡಿತ ವೀಕ್ಷಕರೇ, ಈ ಒಂದು ಸಿಂಹ ರಾಶಿ ಈ ಮಾಸದಲ್ಲಿ ನಿಮಗೆ ಅನೇಕ ಸಾಧನೆಗಳನ್ನು ನೀಡುತ್ತಿದ್ದರೂ ನಿಮ್ಮ ಒಂದು ಆರೋಗ್ಯ ಸಮಸ್ಯೆಗಳ ಬಗ್ಗೆ ಸ್ವಲ್ಪ ನೀವು ಜಾಗರೂಕರಾಗಿರ್ಬೇಕು ಅಂತ ತಿಳಿಸಿದೆ. ಇನ್ನು ಈ ರಾಶಿಯವರು ಯಾರೋ ಹೇಳಿದ ಹಾಗೆ ಹಣದ ಹೂಡಿಕೆಯ ಬಗ್ಗೆ ವಿಚಾರ ಮಾಡಬೇಡಿ, ಅದು ನಷ್ಟಕ್ಕೆ ಒಳಗಾಗಬಹುದು ಅಂತ ಹೇಳಿ ಕೂಡ ತಿಳಿಸಲಾಗಿದೆ. ಹಾಗೆ ದೂರ ಪ್ರಯಾಣದ ಯೋಗ ಕೂಡ ಉಂಟಾಗಲಿದೆ ಅಂತ ತಿಳಿಸಲಾಗಿದೆ. ಇನ್ನು ನಿಮ್ಮ ಕೆಲಸದ ಸ್ಥಳದಲ್ಲಿ ನೀವು ಪ್ರಬಲ ಮತ್ತು ಬಲವಾಗಿರ್ತೀರಾ ಅಂತ ಹೇಳಿ ತಿಳಿಸಿದೆ. ಹಾಗೆ ನಿಮ್ಮ ಅನುಭವ ಸೂಕ್ತವಾಗಿರುತ್ತದೆ ಮತ್ತು ಅದು ಇತರರಿಗೆ ಸ್ಫೂರ್ತಿದಾಯಕವಾಗಲಿದೆ. ಇನ್ನು ಕೆಲಸದ ವಿಷಯದಲ್ಲಿ ಯಾವುದೇ ನಿರ್ಧಾರ ಬದಲಾಯಿಸುವಲ್ಲಿ ನಿಮಗೆ ಅನಾನುಕೂಲವಾಗಬಹುದು. ಅದನ್ನು ಗಮನದಲ್ಲಿಟ್ಟುಕೊಂಡು ಅದು ಅಗತ್ಯವಿದ್ದರೆ ಮಾತ್ರ ಅದನ್ನು ಮಾಡಬೇಕು ಅಂತ ಹೇಳಿ ತಿಳಿಸಲಾಗಿದೆ. ಇನ್ನು ಈ ಒಂದು ರಾಶಿಯವರ ಒಂದು ಮಾಸದಲ್ಲಿ ವೃತ್ತಿ ಜೀವನ ಹೇಗಿದೆ ನೋಡೋಣ. ಈ ರಾಶಿಯವರಿಗೆ ತಮ್ಮ ವೃತ್ತಿ ಜೀವನದಲ್ಲಿ ಪ್ರಗತಿ ಮತ್ತು ಯಶಸ್ಸಿನ ಹೊಸ ದಾರಿಗಳು ಕೂಡ ಕಾಣುತ್ತದೆ. ಹಾಗೆ ಪ್ರಮುಖ ನಿರ್ಧಾರ ಮಾಡುವಿರಿ ಮತ್ತು ಪ್ರಮುಖ ಕೆಲಸವನ್ನು ಕೂಡ ಮಾಡುವಿರಿ. ಇದರಿಂದ ನಿಮ್ಮ ಒಂದು ಕೆಲಸದ ಸ್ಥಳದಲ್ಲಿ ನಿಮ್ಮ ಸ್ಥಾನ ಭದ್ರತೆಯಿಂದ ಕಾಪಾಡಿಕೊಳ್ಳುತ್ತದೆ ಅಂತ ಹೇಳ್ಬೋದು. ಹಾಗೆ ನಿಮ್ಮ ಕೆಲಸ ಸ್ಥಳದಲ್ಲಿ ನಿಮ್ಮ ಹಿರಿಯ ಅಧಿಕಾರಿಗಳ ಬೆಂಬಲವನ್ನು ಕೂಡ ನೀವು ಪಡೆಯುವಿರಿ. ಹಾಗೆ ಪ್ರಮೋಷನ್ ಕೂಡ ಪಡೆಯುವಂತಹ ಸಾಧ್ಯತೆ ಹೆಚ್ಚಾಗಿ ಕಂಡು ಬರ್ತಾ ಇದೆ ಅಂತ ಹೇಳಿ ತಿಳಿಸಲಾಗಿದೆ. ಇನ್ನು ನಿಮ್ಮ ವ್ಯವಹಾರವು ಕ್ರಮೇಣ ಬೆಳವಣಿಗೆ ಹಾದಿಯಲ್ಲಿ ಏರುತ್ತದೆ. ಹಾಗೆ ವ್ಯವಹಾರದಲ್ಲಿ ಕೂಡ ಪ್ರಗತಿಯ ಯೋಗವು ಪ್ರಾರಂಭವಾಗುತ್ತದೆ. ಇನ್ನು ನೀವು ಸರ್ಕಾರಿ ವಲಯಕ್ಕೆ ಸಂಬಂಧಿಸಿದ ಕೆಲಸವನ್ನು ಮಾಡುತ್ತಿದ್ದರೆ ನಿಮ್ಮ ಒಂದು ವ್ಯವಹಾರದಲ್ಲಿ ಸರ್ವತೋಮುಖ ಪ್ರಗತಿಯ ಒಂದು ಬಲವಾದ ಅವಕಾಶಗಳಿದೆ ಅಂತ ಕೂಡ ತಿಳಿಸಲಾಗಿದೆ. ಹಾಗೆ ಹಣಕಾಸು ವಿಷಯ ನೋಡೋಣ. 11ನೇ ಮನೆಯಲ್ಲಿ ಕುಳಿತಿರುವಂತಹ ಸೂರ್ಯ ಮತ್ತು ಶುಕ್ರ ನಿಮ್ಮ ಆದಾಯವನ್ನು ಹೆಚ್ಚಿಸುವಲ್ಲಿ ಗಮನಾರ್ಹ ಕೊಡುಗೆ ನೀಡುತ್ತದೆ ಅಂತ ತಿಳಿಸಿದ್ದಾರೆ. ಅಂದರೆ ನಿಮ್ಮ ಆದಾಯದ ಸ್ವಲ್ಪ ಭಾಗ ನೀವು ಖರ್ಚು ಮಾಡುತ್ತೀರಿ, ಇನ್ನು ಸ್ವಲ್ಪ ಭಾಗ ವ್ಯವಹಾರಕ್ಕೆ ಖರ್ಚು ಮಾಡುತ್ತೀರಿ. ಆದರೆ ಈ ರಾಶಿಯವರು ಯಾವುದಾದರೂ ಇನ್ವೆಸ್ಟ್ಮೆಂಟ್ ಮಾಡುವ ಮುನ್ನ ಹಲವಾರು ಬಾರಿ ಯೋಚಿಸಬೇಕಾಗ್ತದೆ. ಇದು ಬಹಳ ಇಂಪಾರ್ಟೆಂಟ್ ಆಗಿರುವಂತಹ ವಿಷಯ ಈ ಒಂದು ರಾಶಿಯವರಿಗೆ ಗಮನವಿರಲಿ.
ಬಹಳ ಅವರು ಯೋಚನೆ ಮಾಡಿ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ತುಂಬಾ ಅನುಕೂಲ ಅವರಿಗೆ ಅಂತ ಹೇಳಲಾಗಿದೆ. ಇಲ್ಲವಾದರೆ ಅದು ನಷ್ಟ ಉಂಟಾಗಬಹುದು ಅಂತ ಕೂಡ ತಿಳಿಸಿದ್ದಾರೆ. ಆದರೂ ಸಹ ಈ ಒಂದು ಮಾಸ ಹಣಕಾಸು ವಿಷಯದಲ್ಲಿ ಸ್ವಲ್ಪ ಮಟ್ಟಿಗೆ ಏರಿಳಿತಗಳಿಂದ ಕೂಡ ತುಂಬಿದೆ ಅಂತ ಹೇಳಿ ತಿಳಿಸಿದ್ದಾರೆ. ಇನ್ನು ಆರೋಗ್ಯ ನೋಡುವುದಾದರೆ ಈ ಒಂದು ಮಾಸವು ಈ ರಾಶಿಯವರಿಗೆ ಉತ್ತಮವಾಗಿರುತ್ತದೆ. ಆದರೂ ಸಹ ಆಹಾರ ಪದಾರ್ಥಗಳಿಗೆ ಸಂಬಂಧಿಸಿದಂತೆ ಸಮಸ್ಯೆ ಉಂಟು ಮಾಡಬಹುದು. ಹಾಗೆ ದೈಹಿಕ ಸಮಸ್ಯೆ ಸ್ವಲ್ಪ ಮಟ್ಟಿಗೆ ಉಂಟಾಗಬಹುದು. ಅಂದ್ರೆ ಈ ಒಂದು ಬೆನ್ನು ನೋವು, ಈ ರೀತಿಯಾಗಿ ಸ್ವಲ್ಪ ಆರೋಗ್ಯದ ಕಡೆ ಸ್ವಲ್ಪ ಸಮಸ್ಯೆ ಕಂಡು ಬರಬಹುದು ಅಂತೇಳಿ ತಿಳಿಸಿದ್ದಾರೆ. ಹಾಗಾಗಿ ಯಾವುದೇ ಒಂದು ಆರೋಗ್ಯ ಸಮಸ್ಯೆ ಇದ್ರೂ ಕೂಡ ತಕ್ಷಣವೇ ಕೂಡಲೇ ನೀವು ನಿಮ್ಮ ವೈದ್ಯರ ಬಳಿ ತಪಾಸಣೆ ಮಾಡಿಕೊಳ್ಳಿ ಅಂತ ಹೇಳಲಾಗಿದೆ. ಇನ್ನು ವೈಯಕ್ತಿಕ ಸಂಬಂಧ ನೋಡೋದಾದರೆ ಈ ರಾಶಿಯವರು ತಮ್ಮ ಒಂದು ವೈಯಕ್ತಿಕ ಜೀವನವನ್ನು ಕಾಳಜಿ ವಹಿಸುವ ಆ ಜೀವನದಲ್ಲಿ ಅವರು ಕಾಳಜಿಯನ್ನು ವಹಿಸಿಕೊಳ್ಬೇಕಾಗ್ತದೆ. ಕೆಲವೊಂದು ಸಮಸ್ಯೆಗಳು ಗೊತ್ತಾಗದ ರೀತಿಯಲ್ಲಿ ಕೂಡಿಕೊಂಡಿರ್ತದೆ. ಹಾಗಾಗಿ ಅಂತಹ ಸಮಸ್ಯೆಗಳನ್ನ ಹೊಡೆದು ಹಾಕಲು ನಿಮ್ಮ ಸಂಗಾತಿಯ ನಡುವೆ ಪ್ರಾಮಾಣಿಕವಾಗಿ ಅನುಕರಿಸಲು ಕೂಡ ತಿಳಿಸುತ್ತದೆ. ಈ ರೀತಿ ಉಂಟಾದರೆ ನಿಮ್ಮ ವೈವಾಹಿಕ ಜೀವನವು ಕ್ರಮೇಣ ಸುಧಾರಿಸುತ್ತದೆ ಮತ್ತು ನಿಮ್ಮ ಸಂಗಾತಿಯ ನಡುವೆ ಒತ್ತಡ ಕಡಿಮೆ ಆಗುತ್ತದೆ ಮತ್ತು ಮನೆಯಲ್ಲಿ ಸಂತೋಷ ಕೂಡ ಹೆಚ್ಚುತ್ತದೆ ಅಂತ ಹೇಳಿ ತಿಳಿಸಲಾಗಿದೆ. ಖಂಡಿತ ಏನೇ ಇದ್ರೂ ಕೂಡ ಓಪನ್ ಆಗಿ ನಾವು ಇರೋದನ್ನ ನಮ್ಮ ಬಾಳ ಸಂಗಾತಿ ಹತ್ರ ನಾವು ಹೇಳ್ಕೊಂಡ್ಬಿಟ್ರೆ ಎಲ್ಲದೂ ಕೂಡ ಕ್ಲಿಯರ್ ಆಗ್ತದೆ. ಯಾಕಂದ್ರೆ ಒಳ ಮನಸ್ಸಿನಲ್ಲಿ ನಾವು ಏನಾದ್ರೂ ಒಂದು ಮುಚ್ಚಿಟ್ಕೊಂಡ ಏನಾದ್ರೂ ಒಂದು ವಿಷಯವಾಗ್ಲಿ ಅದರಲ್ಲೇ ನಾವು ಕೊರಗ್ತಾ ಇದ್ರೆ ನಮ್ಮ ಒಂದು ಕುಟುಂಬ ಕೂಡ ಸರಿ ಇರುವುದಿಲ್ಲ, ಹಾಗೆ ವೈಯಕ್ತಿಕ ಜೀವನ ಕೂಡ ಸರಿ ಇರುವುದಿಲ್ಲ. ಯಾವುದೇ ಆಗ್ಲಿ ವಿಷಯ ಅದನ್ನ ಓಪನ್ ಅಲ್ಲಿ ನಾವು ಹೇಳ್ಕೊಂಡ್ಬಿಟ್ರೆ ಬಹಳ ಅನುಕೂಲ ಅಂತ ಹೇಳಿ ಹೇಳ್ಬಹುದಾಗಿದೆ. ಈ ರೀತಿಯಾಗಿದ್ರೆ ನಮ್ಮ ಒಂದು ಸಂಬಂಧ ಕೂಡ ಚೆನ್ನಾಗಿರ್ತದೆ, ಹಾಗೆ ಕುಟುಂಬ ಕೂಡ ಚೆನ್ನಾಗಿರ್ತದೆ, ಸಂತೋಷದಿಂದ ಇರ್ತದೆ ಅಂತ ಹೇಳ್ಬಹುದು. ಇನ್ನು ಕುಟುಂಬ ಮತ್ತು ಸ್ನೇಹಿತರು ನೋಡೋದಾದ್ರೆ ಈ ಒಂದು ಮಾಸದಲ್ಲಿ ಕುಟುಂಬದಲ್ಲಿ ಪ್ರೀತಿ ಹೆಚ್ಚುತ್ತದೆ, ಸದಸ್ಯರು ಪರಸ್ಪರ ಜವಾಬ್ದಾರಿಯನ್ನು ಹೊಂದಿರುತ್ತಾರೆ, ಹಾಗೆ ಕುಟುಂಬದ ಹಿರಿಯ ಸದಸ್ಯರಿಗೂ ಕೂಡ ಸಂಪೂರ್ಣ ಬೆಂಬಲ ಸಿಗಲಿದೆ. ಮತ್ತು ಈ ಒಂದು ಕುಟುಂಬದ ಹಿತಾಸಕ್ತಿಯಿಂದ ಹಿರಿಯರು ಈ ಒಂದು ಮಾಸದಲ್ಲಿ ದೊಡ್ಡ ನಿರ್ಧಾರವನ್ನು ಕೂಡ ತೆಗೆದುಕೊಳ್ಳುತ್ತಾರೆ. ಹಾಗೆ ಈ ಒಂದು ಮಾಸದಲ್ಲಿ ಕುಟುಂಬಕ್ಕೋಸ್ಕರ ಸ್ವಲ್ಪ ಖರ್ಚು ಉಂಟಾಗಲಿದೆ. ಇನ್ನು ಕುಟುಂಬದ ಸದಸ್ಯರ ಬೆಂಬಲವೂ ಸಹ ನಿಮ್ಮ ಪರವಾಗಿ ತಿರುಗಲು ಪ್ರಾರಂಭಿಸುತ್ತದೆ ಅಂತ ಹೇಳಿ ಹೇಳ್ಬೋದು. ಇದರಿಂದ ಈ ರಾಶಿಯವರಿಗೆ ತುಂಬಾ ಸಂತೋಷ ಆಗ್ತದೆ. ಆದರೆ ಕೆಲವೊಂದು ನಿಮ್ಮ ಮಾತುಗಳಿಂದ ಕುಟುಂಬದಲ್ಲಿ ಸ್ವಲ್ಪ ಮಟ್ಟಿಗೆ ಸ್ವಲ್ಪ ಸಮಸ್ಯೆ ಉಂಟಾಗಬಹುದು. ಹಾಗಾಗಿ ಮಾತಿನಲ್ಲಿ ಹಿಡಿತವಿದ್ದರೆ ಬಹಳ ಅನುಕೂಲ. ಯಾಕಂದರೆ ಮಾತಲ್ಲೇ ಇರೋದು, ಯಾವುದೇ ಒಂದು ಸಂಬಂಧ ಉಳಿಬೇಕಾದ್ರೂ ಅಷ್ಟೇ, ಅದರಲ್ಲಿ ಬಿರುಕು ಬಿಡುವುದಾದ್ರೂ ಅಷ್ಟೇ, ಈ ಒಂದು ಮಾತಿನಲ್ಲಿ ಇರುವಂತಹದ್ದು. ಹಾಗಾಗಿ ಹೆಚ್ಚಿನ ಮಟ್ಟದಲ್ಲಿ ಮಾತು ಆಡಬೇಕಾದ್ರೆ ಸ್ವಲ್ಪ ನಿಧಾನವಾಗಿ ಯೋಚನೆ ಮಾಡಿಕೊಂಡು ಇದರ ಪರಿಣಾಮ ಏನು ಅನ್ನುವಂಥದ್ದು ಕೂಡ ಯೋಚನೆ ಮಾಡಬೇಕಾಗ್ತದೆ. ಹಾಗಾಗಿ ಪ್ರತಿಯೊಂದು ರಾಶಿಯವ್ರಿಗೂ ಸಹ ಇದನ್ನ ಹೆಚ್ಚಾಗಿ ನಾನು ಹೇಳಲು ಬಯಸ್ತೇನೆ. ಯಾಕಂದರೆ ಯಾರೇ ಆಗಲಿ ಒಂದು ಕುಟುಂಬ ಅಂದಮೇಲೆ ಅದನ್ನು ಸರಿಪಡಿಸೋಕೆ ಯಾವ ರೀತಿಯಲ್ಲಿ ನಾವು ಮಾತಾಡಿದ್ರೆ ಸರಿಪಡಿಸಲಾಗ್ತದೆ ಅಂತ ತಿಳ್ಕೊಂಡು ಆ ರೀತಿಯಲ್ಲಿ ಮಾಡ್ಕೊಂಡು ಹೋಗಬೇಕು. ಯಾಕಂದರೆ ಮಾತು ಬಹಳ ಸೂಕ್ಷ್ಮವಾಗಿರ್ತದೆ.
ಕೆಲವೊಂದು ಅರ್ಥ ಮಾಡಿಕೊಳ್ಳೋರು ಅರ್ಥ ಮಾಡಿಕೊಳ್ತಾರೆ, ಕೆಲವರು ಬಿರುಕು ಬಿಡಬೇಕಾದ್ರೆ 2 ಸೆಕೆಂಡ್ ಆಗೋದಿಲ್ಲ, ಬಿರುಕು ಬಿಟ್ಬಿಡ್ತಾರೆ ಆ ಮಾತಿನಿಂದ. ಹಾಗಾಗಿ ಮಾತಿನಲ್ಲಿ ಸ್ವಲ್ಪ ತಾಳ್ಮೆ ಇರಲಿ, ಸ್ವಲ್ಪ ವಿಚಾರ ಮಾಡಿಕೊಂಡು ಮಾತಿನಲ್ಲಿ ಹಿಡಿತವಿದ್ರೆ ಬಹಳ ಅನುಕೂಲ ಅಂತ ಹೇಳುತ್ತಾ, ಇನ್ನು ಯಾವುದೇ ರಾಶಿಯಾಗಲಿ ಅದಕ್ಕೆ ಚಿಕ್ಕ ಪುಟ್ಟ ಸಮಸ್ಯೆ ಅಂತ ಇದ್ದಿರ್ತದೆ, ಅಂತಹ ಸಮಸ್ಯೆಗೆ ಪರಿಹಾರಗಳು ತಿಳಿಸ್ತೇನೆ. ಹಾಗಾಗಿ ಈ ಒಂದು ರಾಶಿಗಳಿಗೂ ಸಹ ಕೆಲವೊಂದು ಸಮಸ್ಯೆಗಳು ಕಂಡು ಬಂದರೂ ಸಹ ಅದಕ್ಕೆ ಪರಿಹಾರ ತಿಳಿಸ್ತೇನೆ. ಅದರಲ್ಲಿ ಪರಿಹಾರ ಅಂತಂದ್ರೆ, ಮೊದಲನೇದಾಗಿ ಅವರು ಪ್ರತಿದಿನ ವಿಷ್ಣುವನ್ನು ಪೂಜಿಸಿ ಮತ್ತು ಹಳದಿ ಶ್ರೀಗಂಧವನ್ನು ಅರ್ಪಿಸಬೇಕು. ಹಾಗೆ ಆ ಒಂದು ಅರ್ಪಿಸಿದ ಆ ದೇವರಿಗೆ ಅರ್ಪಿಸಿದ ನಂತರ ಅದು ನಿಮ್ಮ ಹಣೆಯ ಮೇಲೆ ಕೂಡ ನೀವು ಹಚ್ಕೊಳ್ಬೇಕು, ತಿಲಕದ ರೂಪದಲ್ಲಿ ನೀವು ಹಚ್ಕೊಳ್ಬೇಕು ಅಂತ ಹೇಳಿ ತಿಳಿಸಲಾಗಿದೆ. ಇನ್ನೊಂದೇನಪ್ಪಾ ಅಂತಂದ್ರೆ, ನಿಮ್ಮ ಶಕ್ತಿಗೆ ಅನುಸಾರವಾಗಿ ಬ್ರಾಹ್ಮಣರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಗುರುವಾರದ ದಿನದಂದು ಸಹಾಯ ಮಾಡಬೇಕು ಅಥವಾ ಅವರಿಗೆ ವಸ್ತುಗಳನ್ನು ಉಡುಗೊರೆಯಾಗಿ ನೀಡಬೇಕು. ಈ ರೀತಿಯಾಗಿ ಮಾಡಿದ್ರೆ ಖಂಡಿತ ನಿಮ್ಮಲ್ಲಿ ಕಾಡುತ್ತಿರುವಂತಹ ಚಿಕ್ಕ ಪುಟ್ಟ ಸಮಸ್ಯೆನ ಬಗೆಹರಿಸ್ಕೊಳ್ಬೋದು ಅಂತ ಹೇಳುತ್ತಾ, ಹೀಗೆ ಇನ್ನು ಅನೇಕ ವಿಚಾರ ತಿಳಿದುಕೊಳ್ಳಬೇಕಾದ್ರೆ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.